enantheeri?
ಮೈನೆವೆರೇಳಿಸುವ ದೇಸೀ ಆಟಗಳು. ದೇಸೀ ಆಟಗಳು ಎಂದರೆ ನಮ್ಮ ದೇಶೀಯ ಸಂಸ್ಕೃತಿ ಮತ್ತು ಪರಂಪರೆಯ ಭಾಗವಾಗಿರುವ ಸಾಂಪ್ರದಾಯಿಕ ಕ್ರೀಡೆಗಳು. ಇವುಗಳಲ್ಲಿ ಗೋಲಿ, ಲಗೋರಿ, ಬುಗುರಿ, ಗಿಲ್ಲಿ-ದಾಂಡು, ಮರಕೋತಿ, ಹಗ್ಗ ಜಗ್ಗಾಟ, ಮಡಿಕೆ ಒಡೆಯುವುದು, ಜೋಕಾಲಿ, ಈಜು ಮುಂತಾದವುಗಳು ಸೇರಿವೆ. ಈ ಆಟಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಜನಪ್ರಿಯವಾಗಿದ್ದು, ಇವುಗಳನ್ನು ಆಡುವುದರಿಂದ ಮಾನಸಿಕವಾಗಿ ಹರ್ಷೋಲ್ಲಾಸ ಮತ್ತು ದೈಹಿಕವಾಗಿ ಶಕ್ತಿ ದೊರಕುವುದಲ್ಲದೆ, ತಂಡದೊಂದಿಗೆ ಆಡುವ ಸಮನ್ವಯತೆ ಮತ್ತು ತಂತ್ರಗಾರಿಕೆ ಎಲ್ಲವೂ ಹೆಚ್ಚಾಗುತ್ತದೆ. ಕೆಲವು ದಶಕಗಳ ಹಿಂದೆ ಈ ವೀಡಿಯೋ ಗೇಮ್ಸ್ ಆನಂತರ ಈ ಮೊಬೈಲ್ಸ್ ಗೇಮ್ಸ್ ಬರುವ ಮುನ್ನ ಕೇವಲ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರವಲ್ಲದೆ ನಗರ ಪ್ರದೇಶಗಳಲ್ಲಿಯೂ ಇಂತಹದ್ದೇ ಗ್ರಾಮೀಣ ಸೊಗಡಿನ ದೇಸೀ ಆಟಗಳನ್ನು ಆಡುವ ಮೂಲಕ ಸದೃಢರಾಗಿರುತ್ತಿದ್ದರು. ಆದರೆ ಇಂದು ಆಟಗಳೆಲ್ಲವೂ ಕಣ್ಮರೆಯಾಗುತ್ತಿರುವ ಸಂದರ್ಭದಲ್ಲಿಯೇ ಮಳೆಗಾಲದ ಸಮಯದಲ್ಲಿ ಉಕ್ಕಿ ಹರಿಯುತ್ತಿರುವ ಕೊಳ್ಳವೊಂದರ ಬಳಿ ಹುಡುಗರು ಅತ್ಯಂತ ಆನಂದ ಭರಿತರಾಗಿ ಮರಕ್ಕೆ ಹಗ್ಗ ಕಟ್ಟಿಕೊಂಡು ಒಬ್ಬರ ಮೇಲೆ ಒಬ್ಬರು ನೆಗೆಯುತ್ತಾ ಜೋಕಾಲಿ ಆಡಿ, ಸುಸ್ತಾದಾಗ ಕೆಳಗಿರುವ ನೀರಿನ ಕೊಳ್ಳಕ್ಕೆ ಬಿದ್ದು ಸಂಭ್ರಮಿಸುತ್ತಿರುವ ಈ ವಿಡಿಯೋ ಅತ್ಯಂತ ಮುದ ನೀಡಿದ್ದಂತೂ ಸುಳ್ಳಲ್ಲ.
Vai tacar! Cadê o outro? Eu não vou dar conta! Eu vou...
ಆಧುನಿಕವಾಗಿ ಎಷ್ಟೇ ಆಟಗಳು ಆವಿಷ್ಕಾರವಾದರೂ ಈ ರೀತಿಯ ನಮ್ಮ ಹಳ್ಳಿ ಸೊಗಡಿನ ಆಟಗಳು ನೀಡುವ ಮುದ ಮತ್ತು ಮಜವೇ ಬೇರೇನೇ ಆಗಿರುತ್ತವೆ ಅಲ್ವೇ?
enantheeri? ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?